ಏನು ವಿಚಾರ ಅಂತ
ಸರ್, ನಮ್ಮ ಹೆಸರು ಕೃಷ್ಣ ಅಂತ.
ಅದಷ್ಟೇ ಈ ಕಡೆ ಸೈಡಿಗೆ
ನಮ್ಮ ಹೆಸರು ಕೃಷ್ಣ ಅಂತ.
ಮಾಡಿ. ಇರಿ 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 ಇರಿ.
ಒಂದು ನಿಮಿಷ ಒಂದು ನೀವು ಅಲ್ಲಿ ಓಕೆ. ನಮಸ್ಕಾರ ಬಂಧುಗಳೇ, ಇಲ್ಲಿ ಏನು ಶ್ರೀ ನರಸಿಂಹ ಜ್ಯುವೆಲರ್ಸ್ ಏನಿದೆ, ಇಲ್ಲಿ ಏನು ಕೃಷ್ಣ ಅನ್ನೋರು ಗಿರು ಮಡಗಿದ್ದಾರೆ, ಚಿನ್ನನ ಗಿರು ಮಡಗಿದ್ದಾರೆ. ಚಿನ್ನನ ಗಿರು ಮಡಗಿದಂಥ ವ್ಯಕ್ತಿ ಈಗ ಅವರು ಬಿಡ್ಸ್ಕೊಳಕ್ ಬಂದ್ರೆ ಅವರು ಆ ಸಬೂಬ್ನ ಹೇಳಿ ಆರು ಏಳು ಸಲ ಬಂದಿದ್ದಾರೆ.
ಆಡಿಟ್.
ಆರು ಏಳು ಸಲ ಬಂದು ಇವರು ಆಡಿಟ್ ನಡೀತಾ ಇದೆ, ಅದು ನಡೀತಿದೆ, ಇದು ನಡೀತಿದೆ ಅನ್ನೋ ಉದ್ದೇಶನ ಹೇಳಿ ಇವ್ರನ್ನ ರಿಟರ್ನ್ ಕಳಿಸ್ತಾ ಇದ್ದಾರೆ. ಆದರೆ ಒಂದ್ಸಲ ಹೇಳಿದ್ರಂತೆ ಇವ್ರಿಗೆ ಏನಂತ, ನಾವು ಚಿನ್ನ ಇದೆ ಅದು ಬೇರೆ ಚಿನ್ನನ ಕೊಡವ, ಎಕ್ಸ್ಚೇಂಜ್ ಮಾಡ್ಕೋತೀರಾ, ಎಕ್ಸ್ಚೇಂಜ್ ಮಾಡ್ಕೊಡವ ಅನ್ನೋದನ್ನ ಹೇಳಿದ್ರಂತೆ. ಅದನ್ನ ಇವ್ರ ಬಾಯಿಂದನೇ ಕೇಳಿ ಹೇಳಿ
ನಮಸ್ಕಾರ ಸರ್, ನಾನು ಡಿ ಸಿ ಕೃಷ್ಣ ಅಂತ. ನಾನು ಇಲ್ಲಿ ಗಿರ್ವಿಟ್ಟಿರೋದು ತುಂಬ, ನಾನು ಬಡ್ಡಿ ಕಮ್ಮಿ ಬಡ್ಡಿ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಗಿರ್ವಿಟ್ಟಿದ್ರೆ ಬಂದು ಬಂದು ಹೋಯ್ತಾ ಇದ್ದೀನಿ, ಅದು ಏನೋ ರೆಸ್ಪಾನ್ಸ್ ಮಾಡಲ್ಲ. ಆಡಿಟ್ ನಡೀತಿದೆ, ನಾಳೆ ಬನ್ನಿ, ನಾಳಿದ್ದು ಬನ್ನಿ. ನೋಡಿ, ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ನಾನು ಇಟ್ಟಿರೋದು ಈ ಒಡವೆ. ನಾನು ನನಗೆ ನನ್ನ ಇದು ನನಗೆ ಇವತ್ತು ಎಷ್ಟೋ ಬೆಲೆ ಬಾಳುತ್ತೆ ಇದು. ಒಂದೊಂದು ಪೈಸೆಗೂ ನಾನು ಇದು ಮಾಡಿ ಒಂದು ಒಡವೆ ತಗೊಂಡಿರ್ತೀವಿ. ಇವಾಗಿನ ಗೊತ್ತ ಗೊತ್ತಲ್ಲ ಚಿನ್ನ ರೇಟು ಏನಿದೆ ಅಂತ. ಇದೆಲ್ಲ ಬಡವ್ರಿಗೆಲ್ಲ ಈ ಥರ ಮಾಡ್ತಿದ್ದಾರೆ. ಕೇಳಿದ್ರೆ ನಾಳೆ ನಾಳೆ ಬನ್ನಿ, ಬರೋ ತಿಂಗಳು ಬನ್ನಿ. ನಾನು ಬಂದು ಬಂದು ನೋಡಿ ಈ ಡೇಟ್ಗೆ ಹಾಕೊಟ್ಟಿದ್ದಾರೆ, ಇದರಲ್ಲಿ ಹದಿನೆಂಟು ಡೇಟ್ ಹಾಕೊಟ್ಟಿದ್ದಾರೆ.
ಬನ್ನಿ. ಈಗ ಈಗ
ಅವಲು ಬಂದು ಹೋದೆ, ಅದಲ್ದೇ ಎರಡನೇ ಸರಿ ಬಂದು ಹೋದೆ, ಅದಕ್ಕೂ
ಬನ್ನಿ ಅಲ್ಲಿ ಕೇಳೋಣ.
ಈಗ ನೋಡಿ ಬಂಧುಗಳೇ, ಆ ಅದೇ ಶ್ರೀ ನರಸಿಂಹ ಜ್ಯುವೆಲರ್ಸ್ ಅಲ್ಲೇ ಹೋಗಿ ಕೇಳೋಣ, ಏನ್ ನಡೀತಾ ಇದೆ ಏನು ಅಂತ ಕೇಳೋಣ ಬನ್ನಿ.
ಕೊಟ್ಟಿಲ್ಲ.
ಇಲ್ಲ, ಮೇಲ್ಗಡೆನಾ ಕೆಳಗಡೆನಾ?
ಇಲ್ಲ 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 ಅಂತ ಬನ್ನಿ ಬನ್ನಿ.
ಇಲ್ಲಿ ಇಲ್ಲಿ
ಮ್ಯಾನೇಜರ್ ಯಾರು? ಚಿನ್ನ ಇಟ್ಟೆ ಚಿನ್ನ ಇಟ್ಟಿದ್ದು ಕೃಷ್ಣ ಅವ್ರು ಇಲ್ಲಿ ಇಲ್ಲೇನಾ?
ಸರ್, ನಾನು ಇಲ್ಲೇ ಇಟ್ಟಿದ್ದು.
ಇಲ್ಲೇ
ಲೈಟ್ ಹಾಕಿ, ಲೈಟ್ ಹಾಕಿ ಆಫ್ ಮಾಡಿದ್ರಿ.
ಲೈಟ್ ಹಾಕಿ.
ಲೈಟ್ ಯಾಕೆ ಆಫ್ ಮಾಡಿದ್ರಿ?
ವಿ ಪಿ ಎಸ್ ಆನ್ ಮಾಡಿ.
ಇಲ್ಲ ಸರ್? ಲೈವ್ ಕಾಣ್ತಾ ಇದೆಯಲ್ವ ಲೈವ್?
ಹಾಂ, ಲೈವ್ ಹೋಯ್ತಿದೆ.
ಕಾಣ್ತಾ ಇದಲ್ಲ?
ಅಲ್ಲ ಸರ್, ಮ್ಯಾನೇಜರ್
ಮ್ಯಾನೇಜ್ ಇಲ್ಲ, ಮೇಲಿದೆ ಅಂತ ಹೇಳಿಲ್ವರು ಸರ್ ಅದು.
ಈ ಚಿನ್ನ ಇಟ್ಟಿರೋದು ಇಲ್ಲಿ, ಮ್ಯಾನೇಜರ್ ಅಲ್ಲೇ ಹೋಗ್ತಾರೆ.
ಈಗ ಅಲ್ಲಿಗೆ ಶಿಫ್ಟ್ ಆಗಿದ್ಯಾ ಆಫೀಸು?
ಅವ್ರು ಯಾರ ಹತ್ರ ಇದ್ದಾರೆ ನಾನು ಬೇರೆ ಸರ್.
ನೀವ್ಯಾರು?
ಯಾರು ಇಲ್ಲಿ ಯಾರಿದ್ದಾರೆ? ಸ್ಟಾಫ್ ಯಾರಿದ್ದಾರೆ?
ಮ್ಯಾನೇಜರ್ ಇದಾರಲ್ಲ ಸರ್?
ಸರ್, ಇವರು ಚಿನ್ನ ಇಟ್ಟಿದ್ದಾರೆ, ಆದ್ರೆ ಇವಾಗ ಅವ್ರು ಚಿನ್ನ ಬಿಡಿಸ್ಕೊಳಕ್ ಬಂದ್ರೆ ಅವ್ರು ಚಿನ್ನ ಕೊಡಲ್ಲ, ನಾಳೆ ಬನ್ನಿ, ಮುಂದಿನ ವಾರ ಬನ್ನಿ ಅಂತ ಹೇಳ್ತಿದ್ದಾರೆ ಅಷ್ಟೇ ಸರ್.
ಬಂದು ಬಂದು ಹೋಗ್ತಾ ಇದ್ದೀನಿ, ಕೊಡ್ತಾರೆ.
ಸಮಿತಿ ನಾನು ಜಿಲ್ಲಾ ಸಂಘ ಹೇಳಿ.
ಹಾ ಹಾ ಅಷ್ಟೇ.
ಈಗ ಅವ್ರು ಬರ್ಬೇಕಲ್ಲ ಸರ್, ಅವ್ರು ಓನರ್ ಬರಬೇಕು, ಓನರ್ ಬಂದ ತಕ್ಷಣ ನಾವು ಕೇಳ್ಬೇಕಲ್ಲ ಸರ್.
ಏನ್ ಕೇಳ್ತೀನಿ? ಓನರ್ ಹೇಳ್ಬಿಡ್ತೀನಿ, ಅವನು ಎಂಟು ಕೊಡ್ತಾರೆ. ವಿಚಾರ ಏನಿದೆ, ಏನ್ ಬಗೆಹರಿಸಬೇಕು ಬಗೆಹರಿಸವ.
ಇಲ್ಲ ಸರ್, ಈಗ ಒಂದ್ ನಿಮಿಷ ಸರ್, ನೀವು ಯಾರು ಸರ್ ಇಲ್ಲಿಗೆ?
ಹೇಳಿ, ನನ್ನ ಜೊತೆ ಹೇಳಿ ನಾನು ದಲಿತ ಸಂಘರ್ಷ ಸಮಿತಿ.
ಸರ್ ಅಲ್ಲ
ಸರ್, ನಾನು ದಲಿತನೇ ಇಲ್ಲಿ ಮಾತಾಡ್ತಾ ಇದ್ದೀನಿ ಕೇಳಿ.
ಎಲ್ಲರೂ ಅಷ್ಟೇ. ಈಗ ಇಲ್ಲಿ ಯಾರು ಸರ್, ಇಲ್ಲಿ ಯಾರು ಸರ್?
ಇಲ್ಲಿ ಕಂಪ್ನಿ ನಾನು ಒಬ್ಬ ವರ್ಕ್
ಇಲ್ಲ ಸರ್, ಅಲ್ಲಿ ಬರ್ಲಿ ಸರ್, ಅವ್ರು ಬರ್ಲಿ. ನೀವು ಯಾರು ಅನ್ನೋದೇ ಗೊತ್ತಿಲ್ಲ. ಹಾ?
ಅಷ್ಟೇ ಸಿಂಪಲ್ ಆಗಿ ಹೇಳಿ ಸರ್, ಇವ್ರು ಚಿನ್ನ ಇಟ್ಟಿದ್ದಾರೆ ಹೋದ ವರ್ಷ, ಈಗ ದುಡ್ಡು ಕೊಡ್ತೀವಿ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ. ಹೇಳಿ ಸರ್, ಈಗ
ಇಲ್ಲಿ ಇಲ್ಲಿ ನಿಮ್ಗೆ ಏನಾಗಬೇಕು?
ಚಿನ್ನ ಬೇಕು.
ಅದ್ ಬಾಕಿ ಅದ್ ಮಾ- ಮಾಡಿಸ್ಕೊಡೋ ಬಿಡಿ, ತಲೆ
ಅದನ್ನೇ ಸರ್ ಬಂದು
ಅದೇ ಈಗ ಹೆಂಗಾಗಿದೆ ಅಂದ್ರೆ ಏಳು ತಿಂಗಳಿಂದ ಇವರು ಸತತವಾಗಿ ರವೀಂದ್ರ ಅಂತ.
ಬಿಡಿ ಮತ್ತೆ ನೋಡಿ. ನಮ್ಮ ಹೆಸರೇನೋ ಗೊತ್ತಾಗಿಲ್ಲ. ರವೀಂದ್ರ ಅವರೇ, ಇದ್ರ ಬಗ್ಗೆ ಮಾಹಿತಿ ಹೇಳಿದ್ರಿ. ನಿಮ್ಗೆ ನಾವು ಜನ ಸೇವೆ ಸೇವೆ ಮಾಡ್ತೀವಿ. ಅವನು ನೀವು ನ್ಯಾಯ ಹೇಳೋದು ಒಂದೇ, ನಾನು ಹೇಳೋದು ಒಂದೇ. ಅವ್ರಿಗೆ ಏನು ಅನುಕೂಲ ಬೇಕೋ ಅದು ಮಾಡುವ, ತಲೆ ಕೆಡಿಸ್ಕೊಳ್ಳಿ.
ಅದೇ ಸರ್, ನಾವು ಬರ್ಲಿ ಅವರು.
Okay sir.
ಈಗ ಬಂಧುಗಳೇ, ಇವತ್ತು ಏನು ಅಂತಂದ್ರೆ ಇಲ್ಲಿಗೆ ಬಂದಿದ್ದೀವಿ, ಏನಿದು ನರಸಿಂಹ ಜ್ಯುವೆಲರ್ಸ್ ಇಲ್ಲಿ, ಹಾ ಇಲ್ಲಿಗೆ ನಾವು ಬಂದಿದ್ದೀವಿ. ಇಲ್ಲಿ ಮ್ಯಾನೇಜರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಎಲ್ಲೋ ಮೇಲ್ಗಡೆ ಇದ್ದಾರೆ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಯಾರೋ ನಿಮ್ಮ ಕೃಷ್ಣ ಅವರು ಇಲ್ಲಿ ಚಿನ್ನ ಇಟ್ಟಿದ್ರು, ಎಷ್ಟು ಲಕ್ಷಕ್ಕೆ?
ಒಂದು ಲಕ್ಷ ಅರವತ್ತು ಸಾವಿರ.
ಒಂದ್ ಲಕ್ಷದ ಅರವತ್ತು ಸಾವಿರಕ್ಕೆ ಇಲ್ಲಿ ಚಿನ್ನ ಇಟ್ಟಿದ್ದಾರೆ. ಇವರು ಯಾವುದೇ ತರ ರೆಸ್ಪಾನ್ಸ್ ಮಾಡ್ತಿಲ್ಲ. ಇವರು ಏನು ನಿಮ್ಗೆ ಇಲ್ಲಿ ಏನು ಬೆದರಿಕೆ ದಬ್ಬಾಳಿಕೆ ಏನೋ ಮಾಡಿ ಕಳಿಸಿದ್ರಾ?
ಏನು ಮಾಡಿಲ್ಲ, ಅದೇನು ಮಾಡಿಲ್ಲ.
ನೋಡಿ.
ಇವರು ಇವರು ಒಂದ್ಸರಿ ಇದು ಮಾಡಿದ್ರು, ನಿಮ್ಮ ಹೆಸರು ಏನು ರಂಜಿತ್ ಅಲ್ಲ?
ಆಯ್ತು, ಬಗೆಹರಿಸದ
ಹಾ, ಅಲ್ಲ, ನೀವು ಅಲ್ಲಲ್ಲ, ನೀವು ನಂಬರ್
ಏನು ಅಂತ ಹೇಳಿ ಸರ್. ಅಲ್ಲ ಸರ್,
ನೀವು ನ್ಯಾಯ ಕೊಡ್ಸಕ್ ಬಂದಿದ್ದೀರಾ. ಅಲ್ಲಿ ವಿಡಿಯೋ ಮಾಡ್ತಾ ಕೊಡಿಸ್ಬೇಕು ಅಂತ ಏನು ಇಲ್ವಲ್ಲ.
ಅಲ್ಲ, ನಮ್ಮ ಮೇಲೆ ಏನಾದ್ರು ಕೇಸ್ ಹಾಕ್ಬಿಟ್ರೆ?
ಈಗ ವಿಡಿಯೋ ಮಾಡಿದ್ರೆ ಏನಿದೆ?
ಟಿ ಶರ್ಟ್ ಹಾಕೊಂಡು ನೀವೇನೋ ಒಂದು ಕರ್ನಾಟಕ ಇಲ್ಲಿ ರಾಷ್ಟ್ರ ಸಮಿತಿ ಅಂತ ಬಂದಿದ್ದೀರಣ್ಣ ಅವ್ರೆ, ಅದು ನೀವು ಪರ್ಸನಲ್ ಆಚೆ ಮಾಡ್ಕೊಳ್ಳಿ. ಇಲ್ಲಿ ಬಂದಿದ್ದೀರಾ, ಬಿಲ್ ತಗೊಂಡು ಏನೈತೆ
ನೋಡಿ, personal ಅಲ್ಲ.
ಏ, ಇರಪ್ಪ ಇಲ್ಲಿ.
ಕೊಡಿ ಅಣ್ಣ ಬಿಲ್.
ಏ, ಇರಿ, ಏ, ಇರ, ಇರಿ, ಇರಿ, ನಿಮಿಷ. ಈಗ
ಸರ್, ಆಫ್ ಮಾಡಿ
ಬ್ರದರ್, ಅವ್ರಿಗೆ ಯಾವ್ದು ಟೈಮ್ ವಿಳಂಬ ಅವ್ರು ಒಡವೆ ಕೊಡಿಸ್ಬೇಕು.
ವಿಡಿಯೋ ಮಾಡ್ಬಿಟ್ಟು ಏನ್ ಮಾಡೋದು? ನಮ್ ಸೇಫ್ಟಿ ಮಾಡೋದು, ನೀವು ನಮ್ಮ ಮೇಲೆ ಕೇಸ್ ಹಾಕಿದ್ರೆ?
ಸೇಫ್ಟಿ
ಸಂಜಯ್, ಇಲ್ಲಿ ನಾವು ಬಂದ್ಬಿಟ್ಟು ಏನು ನಿಮ್ಮ ದಬ್ಬಾಳಿಕೆ ಮಾಡ್ತಲ್ಲ, ನಾವೇನ್ ಮಾಡ್ತಾ ಇಲ್ಲ. ಇಲ್ಲಿ ಇಲ್ಲಿ ನಾವ್ ವಿಡಿಯೋ ಏನಕ್ಕೆ ಮಾಡ್ತಿರೋದಂದ್ರೆ ನಾವ್ ಹೇಳ್ತಿರೋದು ಇಲ್ಲ ಇಲ್ಲ, ವಿಡಿಯೋ ಏನಕ್ಕೆ ಮಾಡೋದಂತಂದ್ರೆ ಯಾವ ತರ ನಡೀತಾ ಅಂತ ಇದ್ ಮಾಡ್ತಿರೋದು, ಸರಿನಾ?
ಆಫ್ ಮಾಡಿ ಮತ್ತೆ ಆಫ್ ಬನ್ನಿ ಸರ್, ಮುಂದೆ ಬನ್ನಿ ಸರ್.
ನಾನು
ಕಸ್ಟಮರ್ಗೂ ಹಾಕ್ಬಿಟ್ಟು ಕರ್ಕ ಬಂದಿದ್ದೀರಾ.
ನಾನು ಇಡೀ ರಾಜ್ಯದ ಏ, ಇರು, ಏ.
ಬನ್ನಿ.
ಇಡೀ ರಾಜ್ಯದ ಸಂಘಟನೆ ಐತೆ. ನಾನು ಹರೀಶ್ ಸಂಘರ್ಷ ಸಮಿತಿ ಎಪ್ಪತ್ತನೇ ದಶಕದಲ್ಲೇ ಬಂದಿರೋಂಥದ್ದು. ಇವತ್ತಿನ ನಿರಂತರವಾಗಿ ಜನಗಳು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಅವ್ರು ನ್ಯಾಯ ಕೊಡಿಸ್ಬೇಕು ಅನ್ನೋ ವಿಚಾರ ಸೆಕೆಂಡ್ರಿ, ಬಟ್ ಅವ್ರು ಒಡವೆ ಮಾಡೋದ್ರೆ ಗಿರಿವಿ ಮಾಡೋದ್ರ ಸೇಲ್ ಮಾಡೋದ್ರ ಸೆಕೆಂಡ್ರಿ.
ನ್ಯಾಯ ಕೊಡಿಸ್ಬೇಕು ಸೆಕೆಂಡರಿ ಅಲ್ಲ.
ನ್ಯಾಯ ಕೇಳಿದೆ.
ನಾವು ಕೂಡ ನೋಡಿ ನೋಡಿ ನಾವು ಮಾತಾಡುವ ನಾನು ಕೂಡ ದಲಿತ.
ಅಧ್ಯಕ್ಷ ನಾನು ಮಾತಾಡ್ತೀನಿ.
ಆಯ್ತಾ? ನಾನು ಕೂಡ ದಲಿತನೇ, ಆಯ್ತಾ? ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂಬೇಡ್ಕರ್ ಅವರ ಏನು ಅವರು ಸಿದ್ಧಾಂತ ಹೇಳಿದ್ರೆ ಆ ಸಿದ್ಧಾಂತದಡಿಯಲ್ಲೇ ಕೆಲಸ ಮಾಡ್ತಾ ಇರೋಂಥದ್ದು, ಗೊತ್ತಾಯ್ತಾ?
ಹೇಳಿ. ಹೇಳಿ.
ಅದೇ ಈಗ ಏನಿದ್ದಾರೆ ಅದನ್ನೆಲ್ಲರನ್ನು ಯಾರು ಮ್ಯಾನೇಜರ್ ಇದ್ದಾರೆ, ಮ್ಯಾನೇಜರ್ ಜೊತೆ ಮಾತಾಡ್ಬಿಟ್ಟು ಅವ್ರಿಗೆ ಚಿನ್ನ ಬಿಡ್ಸೋಂಥ ಕೆಲಸನ ಮಾಡೋಣ, ಮಾಡ್ಬಿಟ್ಟು ನಾವು ಹೋಗ್ತೀವಿ.
ಹಲೋ
ಮೇಡಮ್
ಲೇಟ್ ಆಯ್ತು ಇನ್ನು.
ಇರಿ ಸರ್, ಆಯ್ತು.
H D F C bank ಇದೆ ನೋಡಿದ್ರಲ್ಲ, ಎತ್ತಲ್ಲ ಒಂದು H D F C bank.
ಮೊನ್ನೆ ಒಂದು ಸರ್ ಏನು ಮಾಡಿದ್ರು ಸರ್, ಫುಲ್ ಸಿಟಿ ಎಲ್ಲ ರೌಂಡ್ ಸರ್. ಅಲ್ಲಿಂದ ಗಿರ್ವಿ ಅಂಗಡಿ.
ಯಾವ ಊರು ಬ್ರದರ್ ನಿಮ್ದು?
ಸರ್, ನಮ್ದು ದೊಡ್ಡ
ಯಾವ್ದು?
ಸರ್, ಆಫ್ ಮಾಡಿ ಸರ್.
ಈಗ ಏನಕ್ಕೆ ಕಪ್ ಮಾಡಬೇಕು? ಏನಕ್ಕೆ ಕಪ್ ಮಾಡಬೇಕು? ಏನಕ್ಕೆ ಕಪ್ ಮಾಡಬೇಕು? ಏನಕ್ಕೆ ಕಪ್ ಮಾಡ್ಬೇಕು ಕೇಳಿ ಸರ್. ಏನಕ್ಕೆ ಕಪ್ ಮಾಡಬೇಕು?
ಏ, ಇರೋ ನಿಮಿಷ, ಯಾಕೆ ಡಿಸ್ಟರ್ಬ್ ಮಾಡ್ತೀಯ?
ಏನಕ್ಕೆ ಡಿಸ್ಟರ್ಬ್ ಮಾಡ್ಬಿಡೋದು? ಮಾತಾಡ್ತಿಲ್ವ ಅವರು? ಏನಕ್ಕೆ ಕಪ್ ಮಾಡ್ಬೇಕು ಕೇಳಿ. ಅದ್ರಲ್ಲಿ ಆಫ್ ಮಾಡೋದ್ರಲ್ಲಿ ಏನಿಲ್ಲಪ್ಪ, ವಿಡಿಯೋ ಮಾಡಿ ಏನೂ ಆಗಲ್ಲ. ನಿಮ್ದೇನಾಗಿದೆ? ಬನ್ನಿ ಸರ್ ಇಲ್ಲಿ, ಏನಾಗಿದೆ?
ಗೋಲ್ಡು ಐವತ್ತೈದು ಗ್ರಾಮ್ ನಮ್ಮದು, ಹೊಸದುರ್ಗ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ನಮ್ಮದು. ಈಗ ಸೋಮವಾರ ಬಂದಿದ್ವಿ, ಅವಾಗ ಗಿರ್ವಿಟ್ ಗಿರ್ವಿಟ್ಟಿದ್ವಿ, ಮಾರಕ್ಕೆ ಬಂದಿದ್ದಿಲ್ಲ ನಾವು. ಈಗ ಬಂದು ಸೋಮವಾರ ಬಂದಿದ್ವಿ, ಶನಿವಾರ ಬರ್ರಿ ಕೊಡ್ತೀವಿ ಗೋಲ್ಡ್ ಅಂತ. ಈಗ ನೋಡಿದ್ರೆ ಆ, ದುಡ್ಡು ಒಂದು ಲಕ್ಷ ಕೊಡ್ತೀವಿ, ಐವತ್ತು ಸಾವಿರ ಕೊಡ್ತೀವಿ ಅಂತ ಹೇಳ್ತಾರೆ.
ಮತ್ತು ಚಿನ್ನ ಕೊಡ್ತಾ ಇಲ್ಲ?
ಕೊಡ್ತಾ ಇಲ್ಲ.
ಬನ್ನಿ ಇಲ್ಲಿ ಸರ್, ಒಂದು ನಿಮಿಷ ಬನ್ನಿ ಇಲ್ಲಿ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಇವು ಒಂದು ನಿಮಿಷ ಸರ್, ಒಂದು ನಿಮಿಷ ಮಾತಾಡ್ತಾ ಇದೀವಲ್ಲಿ ಸರ್, ಒಂದು ನಿಮಿಷ ಬನ್ನಿ ಇಲ್ಲಿ ಸರ್.
ನೀವು ಮಾತಾಡ್ಬೇಡಿ.
ನೋಡಿ, ಇವ್ರದ್ದು ಚಿನ್ನ ಮಡಗಿದಾರಂತೆ, ಒಂದ್ ಲಕ್ಷ ಕೊಡ್ತೀವಿ, ಐವತ್ತು ಸಾವಿರ ಕೊಡ್ತೀವಿ, ಚಿನ್ನ ಇಲ್ಲ ಅಂತ ಹೇಳ್ತಿದಾರಂತೆ ಈ ಕಸ್ಟಮರ್.
ಹೇಳಿ ಸರ್, ಹೇಳಿ ಹೇಳಿ ಮಾತಾಡಿ ಸರ್, ನೀವು ಮಾತಾಡಿ, ದೇವರು ಮಾತಾಡಿ ಸರ್, ಮಾತಾಡಿ ಮಾತಾಡಿ ಸರ್, ಮಾತಾಡಿ ಸರ್.
ನೋಡಿ. ಹೇಳಿ ಸರ್, ಹೇಳಿ ಸರ್.
ಎಲ್ಲ ಎದುರ್ಸಿಕ ಹೋಗ್ತಾರಲ್ಲ ನೀವು ಅಂಗಡಿ
ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಇಲ್ಲಿ ಬನ್ನಿ, ಬನ್ನಿ ಹಂಗೆ ಬನ್ನಿ ಸರ್, ಇಲ್ಲಿ ಬನ್ನಿ, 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 ಬನ್ನಿ. ಈಗ ನಿಮಗೆ ಚಿನ್ನ ಕೊಡ್ತಾ ಇಲ್ವಾ ಈಗ ಸರ್? ಬನ್ನಿ ಇಲ್ಲಿ. ಈಗ ಏನಂತಾರೆ, ಚಿನ್ನ ಕೊಡ್ತೀನಿ ಅಂತಿದ್ರೆ, ದುಡ್ಡು ಕೊಡ್ತೀನಿ ಅಂತಿದ್ರು? ಈಗ ಸರ್, ರವೀಂದ್ರ ಸರ್, ಬನ್ನಿ ಬನ್ನಿ ಬನ್ನಿ, ಒಂದು ನಿಮಿಷ ಕೇಳಿ. ಇವ್ರದ್ದು ಚಿನ್ನ ಮಡಗಿದ್ರಂತೆ, ಐವತ್ತೈದು ಗ್ರಾಮ್ ಚಿನ್ನ ಇದೆಯಂತೆ. ಒಂದು ನಿಮಿಷ, ಒಂದು ನಿಮಿಷ.
ಫೇಸ್ಬುಕ್ನಾಗೆ ಮಗನಿಗೆ ಇಂಜಿನಿಯರಿಂಗ್ ಕಳಿಸ್ಬೇಕಾಯ್ತು, ಇಲ್ಲಿ ಗಿರ್ವಿ ಇಟ್ಟರೆ ಒಂದು ಎಪ್ಪತ್ತೈದು I D F ಇಟ್ಟಿದ್ದೆ ಹೊಸದುರ್ಗದಲ್ಲಿ. ಇಲ್ಲಿ ಬಂದು ಗಿರ್ವಿ ಇಟ್ಟರೆ ಒಂದು ಎಪ್ಪತ್ತೈದು ಸಾವಿರ ಸಿಗುತ್ತೆ ಅಂತ ಬಂದೆ. ಇಲ್ಲಿ ಬಂದು ಕೊಟ್ಟಾಗ ಇಪ್ಪತ್ತೆಂಟು ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟಿದ್ದೆ ಅಷ್ಟೇ. ಆರು ತಿಂಗಳು ಬಿಟ್ಟು ಬಂದು ಇಸ್ಕೋಬೇಕು. ಇಲ್ಲ ಸರ್, ಹೆಂಗಿದ್ರೆ ಹೇಳ್ಬಿಡ್ರಿ, ನಾಳೆಗೆ ದುಡ್ಡು ತರ್ಸಿ ಗೋಲ್ಡ್ ತಗೊಂಡು ಹೋಗ್ತೀನಿ. ಇಲ್ಲ ಇಲ್ಲ ಆಗಲ್ಲ, ಮೂರು ತಿಂಗಳು ಟೈಮ್ ಕೊಡ್ತೀವಿ, ಅಲ್ಲಿವರೆಗೂ ಗೋಲ್ಡ್ ಬಿಡ್ಸಂಗಿಲ್ಲ ಅಂದರು. ಆಯಿತು ಅಂತ ಮೂರು ತಿಂಗಳು ಆದಮೇಲೆ ಡಿಸೆಂಬರ್ ಹತ್ತಕ್ಕೆ ಬರ್ಬೇಕಾಯ್ತು. ನಮ್ಮ ದುಡ್ಡು ಅಡ್ಜಸ್ಟ್ ಆಗಲಿಲ್ಲ. ಈಗ ಬಂದಿದ್ವಿ ದುಡ್ಡು ತಗೊಂಡು, ಈಗ ಗೋಲ್ಡ್ ಇಲ್ಲ ಅಂತ ಹೇಳಿದವರು.
ಮಾತಾಡಿ.
ಐವತ್ತೈದು ಗ್ರಾಮ್ ಗೋಲ್ಡ್ ಇರೋದು.
ನಿಮಗೆ ಎಷ್ಟು ದಿನ ಸುತ್ತಾಡ್ತಾರೆ, ಎಷ್ಟು ದಿನದಿಂದ ಸುತ್ತಾಡ್ತಾರೆ, ಎಷ್ಟು ತಿಂಗಳಿಂದ ಸುತ್ತಾಡ್ತಾ ಇದ್ದಾರೆ ಸರ್?
ಈಗ ಸೋಮವಾರ ಬಂದಿದ್ವಿ, ಶನಿವಾರ ಬರ್ರಿ ಗೋಲ್ಡ್ ಕಟ್ ಕಳಿಸ್ತೀವಿ ಅಂದ್ರೆ ಈಗ ಬಂದರೆ ಆನ್ಲೈನ್ ಏನೇನೋ ಹೇಳ್ತಿದ್ರು ಅವರು.
ಏನು ಹೇಳ್ತಾ ಇದ್ದಾರೆ?
ಗೋಲ್ಡ್ ಸೆಟ್ಲ್ಮೆಂಟ್ ಮಾಡ್ತೀವಿ ಅಂತೇಳಿ.
ನೀವು ಗೋಲ್ಡ್ ನಮಗೆ ನಾವು ಬಿಡ್ಸ್ಕೊತಾ ಇದೀವಿ, ನಾವು ಹಣ ತಂದಿದ್ದೀವಿ, ಬಿಡ್ಸ್ಕೊತಾ ಇದೀವಿ.
ಹಣನೂ ತಂದಿದ್ದೀವಿ.
ಬಿಡ್ಸ್ಕೊತಾ ಇದ್ಮೇಲೆ ನೀವು ಗಿರ್ವಿ ಇಟ್ಕೊತಾ ಇದ್ಮೇಲೆ ಆ ಬಿಡ್ಸ್ಕೊಂಡಂತ ವ್ಯಕ್ತಿ ಆವಾಗ ಗಿರ್ವೆ ಕೊಟ್ಮೇಲೆ ಬಿಡ್ಸ್ಕೊತಾ ಇದ್ಮೇಲೆ ಬಿಡ್ಸ್ಕೊಳಕ್ಕೆ ಅವರು ಅವಕಾಶ ಕೊಡಬೇಕು ಅವರು. ಯಾಕೆ ಕೊಡ್ತಾ ಇಲ್ಲ?
ಕೊಡ್ತಾ ಇಲ್ಲ ಗೋಲ್ಡ್.
ಏನು ಕೊಡ್ತಾ ಇಲ್ಲ ಅವರು?
ಗೊತ್ತಿಲ್ಲ.
ನೋಡಿ ಬಂಧುಗಳೇ, ಇಲ್ಲಿ ಏನು ಯಾವುದು ಇದು?
ನರಸಿಂಹ.
ಅಲ್ಲಲ್ಲ, ಅದ್ ಬೇರೆ, ಅದ್ ಬೇರೆ ಅಣ್ಣ. ಇದ್ಯಾವ್ದು ಗೋಲ್ಡ್ ಇಟ್ಟಿರೋದು ಯಾವ್ದು?
ಗೋಲ್ಡ್
ಆಮೇಲೆ ಅವರು ನಮ್ ಕಂಪ್ನಿ ಯಾಕೆ ಹಿಡ್ದಿದ್ರಿ ಅಂತಾರೆ ಆಮೇಲೆ.
ಇದೆಲ್ಲ ಒಂದೇನಾ?
ಎರಡು ಒಂದೇ ಸರ್.
ಎರಡು ಎರಡು ಒಂದೇನಾ? ನೋಡಿ ಬಂಧುಗಳೇ, ಇವತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಏನು ಇವರು ಇಡ್ತಾ ಇದ್ದಾರೆ, ಚಿನ್ನ ಇಟ್ಟಿದ್ದಾರೆ, ಗಿರುಗಿಟ್ಟಿದ್ದಾರೆ ಕೃಷ್ಣ ಅನ್ನೋರು ಮತ್ತು ಇನ್ನೂ ಮತ್ತು ಮತ್ತೊಬ್ಬರು, ನಿಮ್ಮ ಹೆಸರು ಸರ್? ಓಂಕಾರಪ್ಪ. ಇವರುಗಳು ಚಿನ್ನ ಇಟ್ಟಿದ್ದಾರೆ, ಚಿನ್ನ ಬುಡ್ಸ್ಕೊಳಕ್ ಬಂದರೆ ಇವತ್ತು ನಾಳೆ ಇವತ್ತು ನಾಳೆ ಅನ್ನೋದನ್ನ ಇಲ್ಲಿನ ಸಿಬ್ಬಂದಿಗಳು ಹೇಳುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಅಮೌಂಟ್ ತಂದಿದ್ರು ಕೂಡ ಇವರು ಯಾವುದೇ ಥರ ರೆಸ್ಪಾನ್ಸ್ ಮಾಡುವಂಥ ಕೆಲಸನ ಇವರು ಮಾಡ್ತಾ ಇಲ್ಲ. ಕಾರಣ ಏನು?
ಕೊಡಿ, ನೀವು ಇಟ್ಕೊಳ್ಳಿ ಚೀಟಿನ.
ನೀವು ಇಟ್ಕೊಳ್ಳಿ ನೊಂದಿರೋರು.
ಶಿವಕುಮಾರ್ ಮಾತಾಡಿ, ಅವತ್ತೇನಾಯ್ತು ಅದನ್ನ ಮಾತಾಡಿ ಮಾತಾಡಿ.
ಸರ್, ಇವಾಗ ಲಾಸ್ಟು ನಾಲ್ಕು ದಿನದಿಂದ ಇಲ್ಲಿ ಬಂದಿದ್ವು ನಾವು. ಯಾಕೆಂದರೆ ಇವ್ರದ್ದು ಸಮಸ್ಯೆ ಆಗಿತ್ತು, ಬನ್ನಿ ಸರ್ ಅಂದ್ಬಿಟ್ಟು ಕರ್ಕೊ ಬಂದಿರಿ ಇಲ್ಲಿಗೆ. ಬಂದಾಗ ಏನಂತಂದ್ರು ಅಂತಂದರೆ, ಸರ್ ಮೇಲ್ಗಡೆ ಕುಂತೀರಿ ನೀವು, ಮೇಲ್ಗಡೆ ಕುಂತಿದಾದ್ಮೇಲೆ ನಾವು ಫೋನ್ ಮಾಡಿ ಕರಿತೀವಿ, ನಾವು ಫೋನ್ ಮಾಡಿ ಕರೆದ್ಮೇಲೆ ನೀವು ಬನ್ನಿ ಸರ್ ಅಂತ ಹೇಳಿದ್ರು. ಬಟ್ ಆಮೇಲೆ ಏನಾಯಿತು, ಸುಮಾರು ಒಂದು ಹನ್ನೆರಡು ಗಂಟೆ ತನಕ ನಾವು ವೇಟ್ ಮಾಡಿದ್ವು. ಆಮೇಲೆ ಅವ್ರು ಯಾರೂ ಬರಲಿಲ್ಲ. ಆಮೇಲೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ರಿಟರ್ನ್ ಹೋಗಿದ್ವಿ. ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಎಷ್ಟು ಸಲ ಹೇಳಿದ್ದಾರೆ ಸರ್ ನಿಮಗೆ?
ನನಗೆ ಆರು ಸರಿ, ಇದು ಏಳನೇ ಸರಿ ನಾನು ಬಂದಿರೋದು.
ಏಳನೇ ಸರಿ.
ಯಾಕೆ ಒಬ್ಬ ಕಷ್ಟ ಇದ್ದರೆ ಅವ್ರ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಸ್ಕೂಲ್ಗೆ ಸೇರಿಸ್ಬೇಕು, ಸ್ಕೂಲ್ಗೆ ಅವಾಗ ಏನು ಹಾಸ್ಪಿಟ್ಲಿಗೆ ತೊಂದರೆ ಇರ್ತದೆ ಅಂಥ ವಿಚಾರಗಳಿಗೆ ಅವರು ಚಿನ್ನ ಗಿರಿವಿಡುವಂಥ ಕೆಲಸನ ಅವ್ರು ಮಾಡಿರ್ತಾರೆ. ಇವ್ರು ಯಾಕೆ ಈ ಥರ ಇದ್ದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅವರು?
ಒಡವೆ ಇಟ್ಮೇಲೆ ಒಡವೆ ಕೊಡ್ಬೇಕು.
ಒಡವೆ ಇಟ್ಮೇಲೆ ಒಡವೆ ಕೊಡಿ. ಈಗ ಪುಸ್ತಕಕ್ಕೆ ಬಂದ್ಮೇಲೆ ಅವರು ಅದನ್ನ ದುಡ್ಡು ತಂದಿದ್ದಾರೆ, ಕ್ಯಾಶ್ ತಂದಿದ್ದಾರೆ.
ನಾವು ರೆಡಿ
ತಂದಿದ್ದಾಗ ಅವರು ಯಾಕೆ ಕೊಡ್ತಾ ಇಲ್ಲ?
ಇವತ್ತು ನೀವು
ಯಾಕೆ ಕೊಡ್ತಾ ಇಲ್ಲ ಅವರು?
ಸರಿ, ಸೆಟಲ್ಮೆಂಟ್ ಖಾಲಿ ಮಾಡ್ಕೊಡಿ ಇವತ್ತು.
ಕೊಡ್ತೀವಿ ಅಂದ್ಮೇಲೆ ಒಳಗಡೆ ಕೂತ್ ಮಾತಾಡ್ಬೇಕು.
ಈಗ
ಗೊತ್ತಾಗ್ಲಿಲ್ಲ
ಸಂಜಯ್ ಅಂತ ನಿಮ್ಮ ಹೆಸರು ನನಗೆ ಗೊತ್ತಾಗ್ಲಿಲ್ಲ, ನೀವು ಬಂದಿರೋದೇ ಫಸ್ಟ್ ಟೈಮ್.
ನೋಡಿ, ದುಡ್ಡು ಸೆಟಲ್ಮೆಂಟ್ ಮಾಡ್ಕೊಡಿ, ತೊಂದರೆ ಇಲ್ಲ.
ವಿಡಿಯೋ ಮಾಡ್ಕೊಂಡೆಲ್ಲ ಏನು ಕೇಳಲಿಲ್ಲ.
ಎವಿಡೆನ್ಸ್ ಬೇಕಲ್ಲ ಅಣ್ಣ.
ಏನ್ ವರ್ಕ್ ಮಾಡೋದು?
ನಿಮ್ಗೇನೋ ತೊಂದರೆ ಕೊಟ್ರೆ ಹೇಳಿ.
ಏನು ಆಗಲ್ಲ, ಕೆಲಸ ಮಾಡೋದು ಏನು ತೊಂದರೆ ಆಗಲ್ಲ, ಹೆದರ್ಬೇಡಿ.
ಯಾರು ಅನ್ಯಾಯ ಆಗಿದೆ ಅವ್ರದ್ದು ವಿಡಿಯೋ ಪ್ರೂಫ್ ಬೇಕು.
ಏನೈತೆ ಅದನ್ನ ಚಿನ್ನ ಇಸ್ಕೊಳ್ಳೋ
ಚಿನ್ನ ಯಾಕೆ ಕೊಡ್ತಿಲ್ಲ ನೋಡಿ. ಈಗ ಯಾರು ಇವರು ಐವತ್ತೈದು ಗ್ರಾಮ್ ಚಿನ್ನ ಕೊಟ್ಟು ಕಳ್ಸಿ ಬಿಡಿ ಮತ್ತೆ.
ಬಂದಿರೋದು ಚಿನ್ನಕ್ಕೆಲ್ಲ ಸೆಟ್ಲ್ಮೆಂಟ್ ಬಂದಿರೋದು.
ಸೆಟ್ಲ್ಮೆಂಟ್ ಬೇಡ ಅಂತಿದ್ರೆ ಚಿನ್ನ ಕೊಡಿ ಅಂತ ಹೇಳ್ತಿದ್ರಲ್ಲ.
ಅಲ್ಲಿ ಕೆಳಗೆ ಹೋಗಿ ಸೆಟ್ಲ್ಮೆಂಟ್.
ಅವರು ಸೆಟ್ಲ್ಮೆಂಟ್
ಇಸ್ಕೊತವ್ರಲ್ಲ,
ದುಡ್ಡು ಇಸ್ಕೊತಿದಾರಾ? ಬರ್ಲಿ ಮಾತಾಡ್ತೀನಿ. ಈಗ ಆತ ಲೈವಲ್ಲಿ ಇದೆ ಅವ್ರು ಮಾತಾಡೋದು.
ಮಾಡ್ಕೊಡ್ತೀವಿ ಅಲ್ವಾ, ಬನ್ನಿ ಮಾತಾಡೋದ ಒಳಗೆ.
ಅವ್ರು ಬಂದಿರೋ ಸೆಟ್ಲ್ಮೆಂಟ್ಗೆ.
ಏ ಫೋನ್ ಮುಟ್ಬೇಡಪ್ಪ, ಫೋನ್ ಯಾಕೆ? ಫೋನ್ ಎಲ್ಲ ಫೋನೆಲ್ಲ ಇದು ಮಾಡ್ಬೇಡಪ್ಪ. ನೋಡಿ ಬಂದಿದ್ರೆ ಮ್ಯಾನೇಜರ ಸರ್ ನೀವು? ಸರ್ ಮ್ಯಾನೇಜರ ನೀವು? ಮ್ಯಾನೇಜರಾ?
ಮ್ಯಾನೇಜರ್ ಅಲ್ಲ ನಾನು, ಅಶೋಕ್ಪುರ ಚಿಕ್ಕಳ್ಳಿ ಅಧ್ಯಕ್ಷ. ಗಲಾಟೆ ಇದೆಯಲ್ಲ ಅದಕ್ಕೆ ಬಂದಿದ್ದೀನಿ ಹೇಳು.
ಏನಿಲ್ಲ, ಅದೇ ಪಾಪ ಅವ್ರದ್ದು ಚಿನ್ನದ ನೋಡಿ, ಮತ್ತೆ ಮಾತಾಡಿ.
ಪ್ರಶ್ನೆ ಕೇಳ್ತಾ ಇದ್ಯಪ್ಪ.
ಆಯ್ತು ಆಯ್ತು ಮಾಡಿ.
ಅವ್ರ ಅಧ್ಯಕ್ಷ ನಾವು ಜೊತೆ ಮಾತಾಡ್ತಾ ಇದ್ದೀವಿ.
ಮಾತಾಡಿ ಮಾತಾಡಿ ನಾವು.
ಅಣ್ಣ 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 ಮಾತಾಡಿ, ಏನು ಹೇಳಿ ನೀವು ಮಾತಾಡಿ.
ಆಯ್ತು ಆಯ್ತು ಬಗೆಹರಿಸೋಣ ಬಿಡಿ.
ಒಂದ್ ಸಂಜೆ ಅವ್ರನ್ನ ಕರೆಸ್ಬಿಟ್ಟು ಅದನ್ನ ಚಿನ್ನ ಹೊರಡ್ತೀವಿ ನಾವೇನು.
ಅವ್ರು ಯಾವ್ದು ಕೇಳ್ತಾರೆ ಚಿನ್ನವ್ರು ಕೊಟ್ಬಿಡೋರು.
ಹಾ, ಅಷ್ಟೇ.
ಮುಗೀತಪ್ಪ, ಮುಗೀತು.
ಬುಡಿ ಬುಡಿ ಬುಡಿ, ಆಯ್ತು ಆಯ್ತು, ಬಗೆಹರಿತದಲ್ಲ ಬಿಡಿ.
ಆಚೆ ನಿಂತ್ ಮಾಡ್ಕೊಂಡು ಕಸ್ಟಮರ್ ಇದೈತರ ಅಂತ ಅಷ್ಟೇ ಅಣ್ಣ, ಏನಿಲ್ಲ.
ಆಯ್ತು, ಅದು ಗೊತ್ತಾಯ್ತು.
ಏನೇ ಆದ್ರೂ ಎಲ್ಲರಿಗೂ ದುಡ್ಡು ಕೊಡೋದ್ ದುಡ್ಡು ಕೊಡೋದ್ ಕೊಡ್ತೀವಿ, ಚಿನ್ನ ಕೊಡೋದ್ ಕೊಡ್ತೀವಿ, ಹೆಚ್ಚು ಕಮ್ಮಿ ಲೇಟ್ ಆಯ್ತದೆ ಅಣ್ಣ ಅಷ್ಟೇ.
ಸೆಟ್ಲ್ಮೆಂಟ್ ಮಾಡ್ಬಿಡಿ ಅವ್ರದ್ದು ಏನೋ ಈಗ.
ಅವ್ರು ಬಂದಿರೋ ಅವ್ರ ಕಸ್ಟಮರ್ನ KRS Party ಅವತ್ತು ಬಂದಿರುವಾಗ ಅದು ಬಗೆಹರಿಸ್ಬಿಟ್ಟು
ಕಸ್ಟಮರಾ?
ಬನ್ನಿ, ಅವ್ರೇ ಕೊಯ್ತಿದ್ದೀರ?
ಏ ಹೊರಗಡೆ ಎಷ್ಟಂತ ಮಾತಾಡ್ತೀರಾ? ಬೆಳಗಾನ ಮಾತಾಡ್ತೀರಾ? ಬನ್ನಿ ಒಳಗಡೆ ಕೂತ್ಕೊಂಡು ಭಯ ಬಗೆಹರಿಸಿ ಸೆಟಲ್ಮೆಂಟ್ ಮಾಡ್ಕೊಂಡು ಚಿನ್ನ ಇಸ್ಕೊಂಡು ಬನ್ನಿ.
ಲೈವ್ ಇಟ್ಕೊಂಡವ್ರೆ ಎಲ್ಲ ಆಫ್ ಮಾಡಿ.
ಏನಿಲ್ಲ, ಆಫ್
ಅಣ್ಣ ಆಫ್ ಮಾಡು.
ಆಯ್ತು ನೋಡಿ, ಏನಾಗಲ್ಲ.
ನೀನು ಒಳ್ಳೆ ಓ ಅಣ್ಣ, ನಮ್ದು ಪಕ್ಷ ಐತೆ.
ಅದು ಆಯ್ತು ಪಾಪ, ಇರ್ಲಿ, ಏನಾಗಲ್ಲ ಬನ್ನಿ.
ಸರಿನಾ? ಆಫ್ ಮಾಡು.
ಅದು ವಿಡಿಯೋ ಕತೆ ವಿಡಿಯೋ ಡಿಲೀಟ್ ಮಾಡಿದೆ ಆಯ್ತು.
ಡಿಲೀಟ್ ಮಾಡೋದ್ಕಿಂತ ಲೈವ್ ನೋಡಲ್ಲ.
ಈಗ ಕೇಳಿ, ಪಕ್ಷದಲ್ಲಿದ್ದೀನಿ, ನಾನು ಒಂದು ಸಂಘಟನೆ ಇದ್ದೀನಿ.
ನಾವು ಕೆಲಸ ಮಾಡಿ.
ನೀವು ಇಷ್ಟೆಲ್ಲ ಬರ್ತಾರಲ್ವಾ, ನಾವೊಂದ್ ಮೂರು ಜನ ಕರೀದ್ರೆ ಅವ್ರು ಬರ್ತಾರೆ. ಅವ್ರಿಗೆ ತ್ರಾಸ ಆಗೋದ್ ಬೇಡ, ಗಲಾಟೆ ಆಗೋದ್ ಬೇಡ. ಇವ್ರು ಸ್ವಲ್ಪ ಪಕ್ಷದಿಂದ ಬಂದಿದ್ರಲ್ವಾ, ಯಾವ ವ್ಯಕ್ತಿಗೆ ಸಮಸ್ಯೆ ಆಗೈತೆ ಆ ವ್ಯಕ್ತಿ ಸಮಸ್ಯೆ ಬಗೆಹರಿಬೇಕು. ಅವ್ರು ಇಪ್ಪತ್ತೆಂಟು ಗ್ರಾಮ್ ಚಿನ್ನ ಬೇಕು. ಸ್ವಲ್ಪ ಇರ್ರಿ, ನಾನ್ ಮಾತಾಡೋಣ. ನಾನ್ ಮಾತಾಡೋ
ನೀವು ಅದೇ ಚಿನ್ನ ಕೊಡ್ತೀರಾ, ಬೇರೆ ಚಿನ್ನ ಕೊಡ್ತೀರಾ, ನೀವು ಕೊಡ್ತೀರಾ ಒಟ್ಟಿನಲ್ಲಿ ಚಿನ್ನ ಇಲ್ವಾ?
ಹಾ, ಅಷ್ಟೇ.
ಎಷ್ಟು ಸತಿ ಬಂದು ಹೋಗಿದ್ದೀನಿ, ಆದ್ರೂ ನಂಗೆ ರೆಸ್ಪಾನ್ಸ್ ಮಾಡ್ತಿಲ್ವಲ್ಲ ಅಂತ. ಆವತ್ತೇ ಚಿನ್ನ ಕೊಟ್ಬಿಡ್ತೀನಿ. ಕೇಳಿ ಸರ್, ಕೇಳಿ.
ನಾನು ಹೇಳೋದಂತ ಕೇಳಿ, ಕೇಳಿ. ಆಗ ಇವ್ರು ಬಂದಿದ್ರೆ ನಾನು ಬಂದಿದ್ರೆ ಯಾಕೆ ತಲೆ ಕೆಡಿಸ್ಕೊತೀರಿ?
ನಾನು ಹೇಳೋದು ಒಂದ್ ಸ್ವಲ್ಪ ಕೇಳಿ.
ಆಗ ನೀವು ಬಂದಿದ್ರಾ? ಇಲ್ಲಿಗೆ? ಇಲ್ಲ, ನಾನು ಬಂದಿದ್ನಾ?
ಏ, ಒಂದ್ ನಿಮಿಷ ಇರಿ.
ಅದಕ್ಕೆ ಕಣ್ರಿ, ಈಗ ಹಳೆ ಮುಖಾಂತರ ಏ, ಬ್ರದರ್, ಈಗ ನಿಮ್ ಚಿನ್ನ
ರೇವಣ್ಣವ್ರೆ. ರೇವಣ್ಣವ್ರೆ.
ಒಂದು ನಿಮಿಷ ಹೇಳ್ರಿ ಕೇಳಿ. ನಾವ್ ಹೇಳೋದು ಒಂದೇ ಒಂದು.
ಹೇಳಿ.
ಈಗ ನಾವಿಲ್ಲಿಗೆ ಬರೋಂಥ ಅವಶ್ಯಕತೆ ಇರಲಿಲ್ಲ. ಅವ್ರು ಚಿನ್ನ ಕೊಟ್ಬಿಟ್ಟಿದ್ರೆ ನಾವಿಲ್ಲಿಗೆ ಬರೋಂಥ ಅವಶ್ಯಕತೆ ಇಲ್ಲ. ಆಮೇಲೆ ನಮ್ಮ ತಾಲೂಕು ಅಧ್ಯಕ್ಷರು ನಮ್ಮ ಆ, ಶಿವಕುಮಾರ್ ಅವರು ಬಂದಿದ್ರಂತೆ. ಬಂದಿದ್ದಾಗ ಯಾವ ರೀತಿ ಹೇಳಿದ್ರು, ರೆಸ್ಪಾನ್ಸ್ ಮಾಡಿದ್ರು? ಯಾವ ರೀತಿ ರೆಸ್ಪಾನ್ಸ್ ಮಾಡಿದ್ರು?
ಡಿಲೀಟ್ ಮಾಡ್ಲೇಬೇಕು, ಮಾಡ್ಕೊಂಡ್ರೆ ಮಾಡ್ಬಿಡ್ತಾರೆ.
ರೆಸ್ಪಾನ್ಸ್ ಮಾಡಿದ್ರು, ಏನಂತ ರೆಸ್ಪಾನ್ಸ್ ಮಾಡಿದ್ರು ಹೇಳಿ?
ಸರ್, ಅವ್ರು ಬಂದಾಗ ಹನ್ನೆರಡು ಗಂಟೆ ತನಕ ವೇಟ್ ಮಾಡಿ, ವೇಟ್ ಮಾಡಾದ್ಮೇಲೆ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ನಾವು ಹನ್ನೆರಡು ಗಂಟೆ ತನಕ ವೇಟ್ ಮಾಡಿದ್ವು. ಹನ್ನೆರಡು ಗಂಟೆ ವೇಟ್ ಮಾಡಾದ್ಮೇಲೆ ಆಮೇಲೆ ಪುನಃ ಏನಾದ್ರು ಸರ್ ಮ್ಯಾನೇಜರ್ ಇಲ್ಲ ಸರ್, ಅವ್ರು ಬಂದು ಸಂಜೆ ಆರು ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಬಿಡಿ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾವು ಹೋಗ್ಬಿಟ್ವಿ ಸರ್ ಹನ್ನೆರಡು ಗಂಟೆ.
ಆಮೇಲೆ ಅವರು ಒಬ್ರು ಮೇಡಮ್ ಕಳ್ಸಿದ್ರು ಮೇಲ್ಗಡೆ. ಅವ್ರೇನಾದ್ರು ನೀವು ಐದನೇ ತಾರೀಕು ಬರೀ, ಆರನೇ ತಾರೀಕು ಬರೀ, ಆಡಿಟ್ ನಡೀತದೆ. ಆಮೇಲೆ ಒಂದು ಕೆಲಸ ಮಾಡಿ, ನಾವು ಅದನ್ನು ಬೇರೆ ಒಡವೆ ಕೊಡ್ತೀವಿ, ಬೇಡ ಮೇಡಮ್.
ಸರಿ.
ಅವ್ರು ಒಳಗಡೆ.